ಏನಿದೆ ನಿಮ್ದು, ಏನು ಸಂಘಟನೆ ಇದು?
ಇದು ಶ್ರೀ ಪರಶುರಾಮ ಸೇನೆ ಅಂತ ಪರಶುರಾಮ ಹೆಸರಲ್ಲಿ ನಡೀತಿರುವಂಥ ಸಂಘಟನೆ ಇದು. ಇದು ರಾಜಕೀಯ ರಹಿತ ಹಾಗೂ ಧರ್ಮಾಧಾರಿತ ಧಾರ್ಮಿಕ ಜಾಗೃತಿಗಾಗಿ ಈ ಸಂಘಟನೆ ಆಗಿದೆ. ಇದರಲ್ಲಿ ಬಂದುಬಿಟ್ಟು ಯಾವುದೇ ರಾಜಕೀಯ ಇಲ್ಲ, ಯಾವುದೇ ಪಕ್ಷದವರಲ್ಲ, ಎಲ್ಲ ಹಿಂದೂಗಳಿಗೆ ಸಂಪೂರ್ಣ ಸ್ವಾಗತ ಇದೆ ನಮ್ಮದು. ಏನು ಅಂತೇಳಿದ್ರೆ ಕೆಲವು ಈಗ ಸಂಘಟನೆಗಳು ಕೆಲವು ಪಕ್ಷಕ್ಕೆ ಅಂತ ಮೀಸಲಾಗಿದೆ. ಇದು ಅದನ್ನು ಹೊರತಾಗಿ ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಎಲ್ಲರನ್ನು ಒಂದೇ ವೇದಿಕೆಗೆ ತರುವಂಥ, ಹಿಂದೂಗಳನ್ನ ಒಗ್ಗೂಡಿಸುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇ ನಮ್ಮ ಪರಶುರಾಮ ಸಂಘಟನೆ.
ಇದರ ಉದ್ದೇಶ ಏನಾದ್ರದ್ದು, ಯಾವ ರೀತಿಯಾಗಿ?
ಧರ್ಮ ಜಾಗೃತಿ, ಎಲ್ಲರನ್ನ ಒಂದು ವೇದಿಕೆಗೆ ತರ್ತಾ ಇದ್ದೀವಿ. ನಮ್ಮ ಧಾರ್ಮಿಕ ಚಟುವಟಿಕೆಗಳು ಎಲ್ಲಿ ಸ್ಥಗಿತ ಆಗಿದೆ ಅದನ್ನು ಏನು ಮುಂದುವರಿಸ್ಕೊಂಡು ಹೋಗುವಂಥದ್ದು, ಮತ್ತು ರಾಷ್ಟ್ರಪ್ರೇಮ ಮಕ್ಕಳಲ್ಲಿ ಮೂಡಿಸುವಂಥದ್ದು, ಯುವ ಪೀಳಿಗೆಗೆ ಧರ್ಮದ ಬಗ್ಗೆ ಮಾಹಿತಿ ಕೊಡುವಂಥದ್ದು, ಇಂಥ ಕೆಲಸಗಳನ್ನೆಲ್ಲ ನಾವು ಮಾಡ್ತಾ ಇದ್ದೇವೆ.
ಈಗ ಎಲ್ಲೆಲ್ಲ ಸಂಘಟನೆ ಇದೆ, ಯಾವಾಗ ನಿಮ್ಮದು ಇನಾಗ್ರೇಷನ್
ನಮ್ಮದು ಆ್ಯಕ್ಚುಲಿ ರಾಷ್ಟ್ರೀಯ ಸಂಘಟನೆ. ಕರ್ನಾಟಕದಲ್ಲಿ ಬಂದ್ಬಿಟ್ಟು 31 ಜಿಲ್ಲೆಯಲ್ಲೂ ನಮ್ಮ ಸಂಘಟನೆ ಇದೆ. ಈಗ ಏನು ಅಂತ ಹೇಳಿದ್ರೆ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಸುಳ್ಯದಿಂದ ಸುರತ್ಕಲ್ಲು, ಉಡುಪಿಯವರೆಗೂ ಎಲ್ಲ ಘಟಕಗಳು ಆಲ್ಮೋಸ್ಟ್ ಆಗಿದೆ. ಇನ್ನು ಅಂತ ಹೇಳಿದ್ರೆ ನಮ್ಮದೊಂದು 15ರಿಂದ ಅಲ್ಲ ಒಂದು ತಿಂಗಳ ಒಳಗಡೆ ನಮ್ಮದಿಲ್ಲಿ ಒಂದು ಕಾರ್ಯಕ್ರಮ ಆಗ್ತದೆ, ಪದವಿ ಪ್ರದಾನ ಸಮಾರಂಭ. ಅದರಲ್ಲಿ ಆ ಟೈಮಲ್ಲಿ ಉದ್ಘಾಟನೆ ಆಗ್ತದೆ, ಅಧಿಕೃತವಾಗಿ ಉದ್ಘಾಟನೆ ಆಗ್ತದೆ ಅದು.
ಅಧಿಕೃತವಾಗಿ?
ಹೌದು,
ಅಲ್ಲ, ಆಮೇಲೆ ಇದು ಈಗ ಆಲ್ ಓವರ್ ಇಂಡಿಯಾ ಅಂತ ಹೇಳ್ತಿದ್ರಲ್ಲ, ಆಲ್ ಓವರ್ ಇಂಡಿಯಾ ಅಂದರೆ ಹೇಗೆ ಮಾಡ್ತೀರಿ ನೀವು ಅದನ್ನು?
ಹೌದು. ಈಗ ಆಲ್ರೆಡಿ ಮಹಾರಾಷ್ಟ್ರದಲ್ಲಿ ನಮ್ಮ ಸಂಘಟನೆ ಒಂದು ಘಟಕ ಇದೆ, ಹಾಗೆ ಕೇರಳದಲ್ಲೂ ಆಗಿದೆ, ತಮಿಳುನಾಡು ಮತ್ತು ತೆಲಂಗಾಣದಲ್ಲಿ ಮಾತುಕತೆಗಳು ನಡೀತಿದೆ. ಪ್ರತಿ ರಾಜ್ಯದಲ್ಲೂ ನಮ್ಮ ಸಂಘಟನೆಗಳು ಬರ್ತಾ ಇದೆ.
ಈಗ ಕರ್ನಾಟಕದಲ್ಲಿ ಎಷ್ಟು ಎಷ್ಟು ಸದಸ್ಯರಿದ್ದಾರೆ ನಿಮಗೆ?
ಹತ್ರ ಹತ್ರ 16,000 ಜನ ಈಗ ಒಂದು ತಿಂಗಳು ಇನ್ನೂ ಆಗಿಲ್ಲ, ಅಷ್ಟು ಆಲ್ರೆಡಿ ಆಗಿದೆ 31 ಜಿಲ್ಲೆಯಲ್ಲಿ ಸೇರಿ.
ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಘಟಕಗಳಿದೆ, ಎಷ್ಟು ಜನ ಇದ್ದಾರೆ?
ಪ್ರತಿ 8 ತಾಲೂಕು ಏನಿದೆ, 8 ತಾಲೂಕು ಘಟಕಗಳಿದೆ. ಅದರಲ್ಲಿ ಜಿಲ್ಲಾ ಉಸ್ತುವಾರಿ, ತಾಲೂಕು ಉಸ್ತುವಾರಿ, ಜಿಲ್ಲಾ ಪ್ರಮುಖ, ತಾಲೂಕು ಪ್ರಮುಖ, ಸಂಚಾಲಕರು, ಉಪಾಧ್ಯಕ್ಷರು, ಈ ಥರ ನಮ್ಮ ಆಲ್ಮೋಸ್ಟ್ ಒಂದು 30% ಅಧಿಕೃತ ಏನು
ಅಲ್ಲ, ಅಂದಾಜೊಂದು ಸಂಖ್ಯೆ ಹೇಳ್ಬೋದು ಎಷ್ಟಂತ?
ಆಲ್ಮೋಸ್ಟ್ ಒಂದು 4,000 ಮೇಲೆ ಇದ್ದಾರೆ. ಹೌದು.
ಹಾಂ, ಈಗ ಅದಾಯಿತು. ಈಗ ಇದರ ಅಧ್ಯಕ್ಷರು ಮತ್ತು ಇದರ ಪದಾಧಿಕಾರಿಗಳು ಹೆಸರು ಹೇಳ್ತೀರಿ ಯಾರು ಅಂತ?
ಹಾಂ, ಅಧ್ಯಕ್ಷರು ಬಂದುಬಿಟ್ಟು ಶ್ರೀ ರಾಜೇಶ್ ಪೂಜಾರಿ ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಆಮೇಲೆ ಉಳಿದವರೆಲ್ಲ ನಮ್ಮ ಇಲ್ಲಿ ಏನು ಮಂಗಳೂರು ಕ್ಷೇತ್ರಕ್ಕೆ ಸುರತ್ಕಲ್ಲು, ಆಮೇಲೆ ಏನು ಬಲ್ಲಾಳ್ಬಾಗ್, ಈ ಥರದ ಎಲ್ಲ ಪ್ರಮುಖರುಗಳು ಇಲ್ಲಿದ್ದಾರೆ.
ಹಾಂ, ಈಗ ನೆಕ್ಸ್ಟ್ ಯಾವ ರೀತಿ ಏನೆಲ್ಲ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ,
ಮೊದಲಿಗೆ ಪದವಿ ಪ್ರದಾನ ಇದಿದೆ. ಅದ ನಂತರ ನಾವೊಂದು ಪರಶುರಾಮ ಯಾಗ ಅಂತ ಅಂದ್ಕೊಂಡಿದ್ವಿ. ಮುಂದಿನ 6 ತಿಂಗಳೊಳಗೆ ಈ ಕಾರ್ಯಕ್ರಮ ನಡೆಸಬೇಕು ಅಂತಿದ್ದೀವಿ. ಇದು ಬೃಹತ್ ಮಟ್ಟದಲ್ಲಿ ನಡೀತದೆ, ನೆಹರು ಮೈದಾನದಲ್ಲಿ ಅಂತ ತಿಳ್ಕೊಂಡು ನಮ್ಮದು ಒಂದು ಇದಿದೆ.
ಎಲ್ಲಿ ಎಲ್ಲಿ ನಡೀತದೆ?
ಅದೇ ಥರ ಇದು ಬೃಹತ್ ಮಟ್ಟದಲ್ಲಿ ನಡೀತಾ ಇದೆ. ಇದಕ್ಕೆ ರಾಷ್ಟ್ರವ್ಯಾಪ್ತಿಯಿಂದ ಯಾರು ಹಿಂದೂ ಪ್ರಮುಖರು ಬರ್ತಾ ಇದ್ದಾರೆ, ಸ್ವಾಮೀಜಿಗಳು ಬರ್ತಾರೆ, ಹಾಗೆ ವಿವಿಧ ಸಂಘಟನೆಗಳ ಮುಖಂಡರುಗಳು ಭಾಗಿಯಾಗ್ತಾರೆ. ಸುಮಾರು ಒಂದು 3ರಿಂದ 5 ಲಕ್ಷ ಜನ ಸೇರಿಸುವಂಥ 4 ದಿನದ ಕಾರ್ಯಕ್ರಮ ಆಗಿರ್ತದೆ ಇದು.
ಯಾಗ ಉದ್ದೇಶ ಏನು?
ಯಾಗದ ಉದ್ದೇಶ ಧರ್ಮ ಜಾಗೃತಿ. ಪರಶುರಾಮ ಬಂದು 24,000 ಭೂಮಿ ಪ್ರದಕ್ಷಿಣೆ ಏನು ಮಾಡಿ ಧರ್ಮ ಜಾಗೃತಿ ಮಾಡಿದರು, ಅದೇ ಥರ ಪರಶುರಾಮ ಸೇನೆಯಿಂದ ಆ ಕಾರ್ಯ ಆಗಬೇಕು ಅಂತ ತಿಳ್ಕೊಂಡು ನಾವು ಇಲ್ಲಿ ಯಾವುದೇ ಇದರಲ್ಲಿ ಬಂದುಬಿಟ್ಟು ನಮ್ಮದು ಏನು ನಡೀತದೆ, ಇದು ಕಾನೂನಿನ ಪ್ರಕಾರನೇ ನಡೀತದೆ. ಯಾವುದು ಕಾನೂನಿನ ವಿರುದ್ಧ ಆಗುವಾಗ, ಯಾಕೆಂದರೆ ಕಾನೂನಿನ ಮೇಲೆ ನಮಗೆ ತುಂಬ ನಂಬಿಕೆ ಇರೋರು ನಾವು ಕಾನೂನು ರೀತಿಯ ಹೋರಾಟಗಳಲ್ಲೇ ಮಾಡ್ಕೊಂಡು ಹೋಗ್ತೀವಿ.